ತಲೆ, ಕುತ್ತಿಗೆ, ಬೆನ್ನುಹುರಿ ನೇರವಾಗಿರಲಿ. ಮನಸ್ಸಿನ ಎಲ್ಲ ವಿಚಾರಧಾರೆಗಳನ್ನು, ಆಲೋಚನೆಗಳನ್ನು ಹೊರಗಡೆ ಹಾಕಿ. ಕೇವಲ ಉಸಿರಾಟದ ಕಡೆಗೆ ಗಮನ ಇರಲಿ. ಹೊರ ಕಣ್ಣ ಮುಚ್ಚಿ ಒಳ ಕಣ್ಣ ತೆರೆದು ಭಾವಪೂರ್ಣವಾಗಿ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಆ ಶ್ವಾಸವನ್ನು ನಿಧಾನವಾಗಿ ಹೊರಹಾಕಿ. ಇನ್ನೊಮ್ಮೆ ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ, ಹೊರಗಡೆ ಹಾಕಿ. ಈಗ ನಾವೆಲ್ಲರೂ ಸೇರಿ ಪ್ರಣವದ ಉಚ್ಚಾರಣೆ ಮಾಡೋಣ. ಪ್ರಣವ ಓಂಕಾರವನ್ನು ಆಧ್ಯಾತ್ಮದ ಧ್ವನಿಯಿಂದ, ಅಂತರಂಗದ ಧ್ವನಿಯಿಂದ, ಪ್ರೀತಿಯಿಂದ ಆ ಓಂಕಾರದ ಉಚ್ಚಾರ ಮಾಡೋಣ. ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಳಿ. ಇನ್ನೊಮ್ಮೆ ದೀರ್ಘ ಶ್ವಾಸ ತೆಗೆದುಕೊಳ್ಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಯೋಗೇನ ಚಿತ್ತಸ್ಯ ಪದೇನ ವಾಚಃ ಮಲಂ ಶರೀರಸ್ಯ ಶಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಈಗ ಎರಡೂ ಕೈಗಳನ್ನು ಹೃದಯ ಸ್ಥಾನಕ್ಕೆ ತೆಗೆದುಕೊಂಡು ಬಂದ ನಮಸ್ಕಾರ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ನಮಸ್ಕಾರ ಸ್ಥಿತಿಯಲ್ಲಿರಿ. ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ, ನನ್ನ ದೇಹ, ಮನಸ್ಸು, ಭಾವನೆ ಸ್ವಚ್ಛವಾಗಿದೆ, ಆರೋಗ್ಯಪೂರ್ಣವಾಗಿದೆ ಎನ್ನುವ ಮನಸ್ಸಿನ ಆಳದೊಳಗಡೆ ಸಂಕಲ್ಪವನ್ನು ಮಾಡಿಕೊಳ್ತಾ ಕೈಗಳನ್ನು ಜೋರಾಗಿ ಉಜ್ಜಿ. ಹೀಗೆ ಕೈ ಉಜ್ಜೋದ್ರಿಂದ ಎಲ್ಲ ಎಕ್ಯುಪ್ರೆಷರ್ಗಳು ಕ್ರಿಯಾಶೀಲವಾಗ್ತವೆ. ಜೋರಾಗಿ ಉಜ್ಜಬೇಕು. ಕೈ ಬಿಸಿ ಆದರೆ ಮೆದುಳು ಚುರುಕಾಗ್ತದೆ, ನಿದ್ದೆ ಹೋಗ್ತದೆ. ಬಿಸಿಯನ್ನು ಕಣ್ಣಿಗೆ ಸ್ಪರ್ಶ ಮಾಡಿ. ಕಣ್ಣಿನಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳ ವ್ಯವಸ್ಥೆ ಇರ್ತದೆ, ಅದು ಮೆದುಳಿಗೆ ನೇರವಾಗಿ ಸಂಪರ್ಕ ಇರ್ತದೆ. ಈ ರೀತಿ ಸ್ಪರ್ಶ ಮಾಡೋದ್ರಿಂದ ಮೆದುಳು ಏನಾಗ್ತದೆ, ಕ್ರಿಯಾಶೀಲ ಆಗ್ತದೆ. ಈಗ ಕೈಗಳನ್ನು ನೋಡ್ತಾ ನಿಧಾನ ಕಣ್ಣು ತೆರೆಯಿರಿ. ಮೂರನೇ ದಿನ ಅಂದರೆ ಇವತ್ತು ಕೊನೆಯ ದಿನ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಈ ಶಬ್ದ ಇದೆಯಲ್ಲ, ಈ ಶಬ್ದದ ಹಿಂದೆ ಒಂದು ದೊಡ್ಡ ಇತಿಹಾಸನೇ ಇದೆ. ಶರಣು ಶರಣಾರ್ಥಿ ಅನ್ನೋ ಶಬ್ದದ ಹಿಂದೆ ಇತಿಹಾಸ ಇದೆ. ಗೊತ್ತಿದೆ ನಿಮಗೆ? ಗೊತ್ತಿದೆಯಾ?
ಒಂದು ಸರಿ ಏನಾಗ್ತದೆ, ಬಸವಣ್ಣನವರು ಗೊತ್ತದಾರಲ್ಲ ನಿಮಗೆ, ಅವರು ಭಾಳ ಕೆಳಸ್ತರದ ಸಮುದಾಯದಲ್ಲಿರ್ತಕ್ಕಂಥ ಹರಳಯ್ಯನವ್ರ ಮನೆಗೆ ಒಂದ್ಸಲಿ ಹೋಗಿ ಪ್ರಸಾದ ಮಾಡ್ತಾರೆ. ಭಾಳ ಜಾತಿಯಿಂದ ಸಮಗಾರ ಹರಳಯ್ಯ ಅಂತ ಹೇಳ್ತಾರಲ್ಲ, ಆಗಿನ ಶತಮಾನದಲ್ಲಿ ಭಾಳ ಭೂತ ಇತ್ತದೆಲ್ಲ. ಏಯ್ ಇಲ್ಲಿ ಕೇಳ್ರಪ್ಪ, ಅವ್ರ ಮನೇಲಿ ಪ್ರಸಾದ ಮಾಡಿದಾಗ ಅವ್ರಿಗೆ ಭಾಳ ಸಂತೋಷ ಆಗ್ತದೆ ಹರಳಯ್ಯನವ್ರಿಗೆ. ಏನು ನಮ್ಮ ಮನೆಯೆಲ್ಲ ನಮ್ಮ ಮುಟ್ಟಿಸ್ಕೊಳ್ಳಿಕ್ಕೂ ನಮ್ಮ ನೆರಳು ಬಿದ್ದರೂ ಜನರು ಸಹಿಸ್ಕೊಳ್ಳದೆ ಇರ್ತಕ್ಕಂಥ ಈ ಕೀಳು ಜಾತಿಯವ್ರ ಮನೆಗೆ ಬಂದು ಬಸವಣ್ಣನವ್ರ ಮಹಾಗುರುಗಳು ಬಂದು ಪ್ರಸಾದ ಮಾಡಿದ್ರಲ್ಲ ಅಂತ ಭಾಳ ಸಂತೋಷ ಆಗ್ತದೆ. ಅವ್ರ ಮನೇಲಿ ಏನಿರ್ತದೆ, ಹಳಸಿದ ಅಂಬ್ಲಿ ಇರ್ತದೆ, ಅದನ್ನೇ ಕೊಟ್ಟಿರ್ತಾರೆ, ಅದನ್ನೇ ತಿಂದು ಭಾಳ ಸಂತೋಷ ಆಯಿತು ಹರಳಯ್ಯನವ್ರೆ ಅಂತ ಹೇಳ್ತಾರೆ ಬಸವಣ್ಣವರು. ಇಲ್ರಪ್ಪ, ತಮ್ಮ ಕೃಪೆ, ತಾವು ಬಂದಿದ್ದೇ ಭಾಳ ದೊಡ್ಡ ಸೌಭಾಗ್ಯ ಅಂತಕ್ಕಂಥ ಭಾವನಾತ್ಮಕ ಮಾತನ್ನು ಹೇಳಿದಾಗ, ಆಯಿತು ಹರಳಯ್ಯನವರೇ, ನಿಮ್ಮ ಮನೇಲಿ ಪ್ರಸಾದ ಚೆನ್ನಾಗಿತ್ತು ಅಂತ ಹೇಳಿದಾಗ ಹರಳಯ್ಯನವ್ರು ಏನು ಮಾಡ್ತಾರೆ, ಹೋಗ್ಬೇಕಾರೆ ಅಪ್ಪ ತಮ್ಮ ಪಾದಕ್ಕೆ ಶರಣು ಅಂತ ಹೇಳ್ತಾರೆ ಬಸವಣ್ಣವ್ರಿಗೆ. ಅವಾಗ ಬಸವಣ್ಣವ್ರು ಏನು ಮಾಡ್ತಾರೆ, ಈಗ ನೋಡ್ರಿ, ದೊಡ್ಡ ವ್ಯಕ್ತಿಗಳಾದರೆ ಮದ ಅಹಂಕಾರ ಎಷ್ಟಿರ್ತದಂದ್ರೆ ಅವ್ರಿಗೆ ನಮಸ್ಕಾರಿ ಬುದ್ಧಿ ಅಂದ್ರೆ ಚೆನ್ನಾಗಿದೇನೋ ಇಷ್ಟೇ ಹೇಳೋದು, ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಹೇಳೋದಿಲ್ಲ. ನಮಸ್ಕಾರ ರೀ ದಣಿ ಅಂದರೆ ಹಾಂ ಹಾಂ ಅನ್ನೋದು. ಅಂದರೆ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಹೇಳದಿರಷ್ಟು ಯಕಶ್ಚಿತ್ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಗೆ ಅಷ್ಟು ಅಹಂಕಾರ ಬಂದಿರ್ತದೆ. ಆದರೆ ಒಂದು ದೊಡ್ಡ ರಾಜ್ಯದ ಪ್ರಧಾನಿಯಾಗಿರ್ತಕ್ಕಂಥ ಬಸವಣ್ಣವ್ರಿಗೆ ಶರಣರಿ ಬುದ್ಧಿ ಅಂತ ಹರಳಯ್ಯನವ್ರು ಹೇಳಿದಾಗ ಅದಕ್ಕೆ ವಾಪಸ್ ಏನು ಹೇಳ್ತಾರೆ ಬಸವಣ್ಣವ್ರು ಅಂದರೆ, ಶರಣು ಶರಣಾರ್ಥಿ ಶಿವಶರಣ ಹರಳಯ್ಯ ತಂದೆ ಅಂತ ಹೇಳ್ತಾರೆ. ನೋಡ್ರಿ, ಅವಾಗ ಆ ಮಾತು ಕೇಳಿದಾಗ ಹರಳಯ್ಯನವ್ರಿಗೆ ಎಷ್ಟು ಶಾಕ್ ಆಗ್ತದಂದರೆ ಅವ್ರಿಗೆ ಮಾತೇ ಹೊರಡೋದಿಲ್ಲ. ಅವ್ರು ಅಳಾಕ್ ಶುರು ಮಾಡಿಬಿಡ್ತಾರೆ, ಕಣ್ಣಲ್ಲಿ ಧಾರಾಕಾರವಾಗಿ ಅವ್ರಿಗೆ ಕಣ್ಣೀರು ಬರೋಕ್ಕೆ ಶುರು ಆಗ್ತದೆ. ಯಾಕಂದರೆ ನನ್ನ ಮನೆಗೆ ಬಂದು ಆ ಹಳಸಿದ ಅಂಬ್ಲಿಯನ್ನೇ ತಿಂದು ನಾನು ಒಂದು ಶರಣು ಹೇಳಿದರೆ ನನಗೆ ಶರಣು ಶರಣಾರ್ಥಿ ಅನ್ನೋ ಭಾರವನ್ನು, ಎರಡು ಶರಣಿನ ಭಾರವನ್ನು ಹೊರಿಸಿದಿಲ್ಲ ತಂದೆ, ಇದನ್ನು ಹೆಂಗೆ ತೀರಿಸಲಿ ಅಂತೇಳಿ ಅವ್ರಿಗೆ ದುಃಖ ಆಗಿಬಿಡ್ತದೆ, ಶಾಕ್ ಆಗ್ತದೆ. ಅವಾಗ ಅವರ ಹೆಂಡತಿ ಬಂದು ಅವ್ರನ್ನ ಅಳಗಾಡಿಸ್ತಾಳೆ. ಅವ್ರೊಂಥರ ದಿಗಿಲು ಬಡ್ದವ್ರ ಥರ ನಿಂತಿರ್ತಾರೆ. ಯಾಕ್ರಿ ಬಸವಣ್ಣವರು ಹೋದ್ರಲ್ಲ, ನೀವು ಯಾಕೆ ಹಿಂಗೆ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಕೇಳಿದ್ರೆ ಆ ಕಲ್ಯಾಣಮ್ಮ ಕೇಳಿದಾಗ ಹರಳಯ್ಯ ಹೇಳ್ತಾರೆ, ಬಸವಣ್ಣವ್ರು ಎಲ್ಲಿ ಹೋಗ್ತಾರೆ, ಅವ್ರು ನನ್ನ ಹೃದಯದಲ್ಲಿ ಇಲ್ಲೇ ಇದ್ದಾರೆ. ನಾನು ಒಂದು ಶರಣು ಅಂತ ಹೇಳಿದ್ರೆ ಅವರು ಶರಣು ಶರಣಾರ್ಥಿ ಅನ್ನೋ ಎರಡು ಶರಣಿನ ಭಾರ ನನ್ನ ಮೇಲೆ ಹಾಕಿದರು, ಅದನ್ನು ಹೆಂಗೆ ತೀರಿಸೋದು ಅಂತ ಹೇಳಿದಾಗ ಕಲ್ಯಾಣಮ್ಮ ಹೇಳ್ತಾರೆ, ಅವ್ರ ಪಾದ ಧೂಳಿಗೂ ನಾವು ಸಮ ಅಲ್ಲ, ಅಂಥವ್ರಿಗೆ ಒಂದೆಷ್ಟು ಪಾದರಕ್ಷೆಗಳನ್ನು ಮಾಡಿಕೊಟ್ಟಾಗ ಅವ್ರ ಪಾದದ ಒಂದು ಸ್ಪರ್ಶದಲ್ಲಿ ನಮ್ಮ ಒಂದು ಋಣ ಸ್ವಲ್ಪನಾದರೂ ತೀರ್ತದೆ ಅಂತ ಹೇಳಿ ಹೇಳಿದಾಗ ಹರಳಯ್ಯನವ್ರು ಏನು ಹೇಳ್ತಾರೆ ಅಂದರೆ, ನಾವೇ ಅದೇನು ಮಹಾನು, ನಾವು ಪ್ರತಿನಿತ್ಯ ಆ ಒಂದು ಚಮ್ಮಾವಿಗೆ ಮಾಡೋ ಕೆಲಸವನ್ನು, ಪಾದರಕ್ಷೆ ಮಾಡೋ ಕೆಲಸವನ್ನು ಮಾಡ್ತೇವೆ. ಒಂದೆರಡು ಚಮ್ಮಾವಿಗೆ ಕೊಟ್ಟರೆ ಅದು ಹೆಂಗೆ ತೀರ್ತದೆ ಅಂತ ಹೇಳಿದಾಗ, ನಾವು ಪ್ರತಿನಿತ್ಯ ಮಾಡೋದು ಸತ್ತ ದನಗಳ ಚರ್ಮದಿಂದ ಚಮ್ಮಾವಿಗೆ ಮಾಡ್ತೇವೆ. ಆದರೆ ನಮ್ಮಪ್ಪ ಬಸವಣ್ಣವ್ರಿಗೆ ನಮ್ಮ ಚರ್ಮ, ತೊಡೆ ಚರ್ಮದಿಂದ ಅವರಿಗೆ ಪಾದರಕ್ಷೆ ಮಾಡೋಣ ಅಂತ ಹೇಳ್ತಾರೆ. ನೋಡಿ, ಜೀವಂತ ಇರಬೇಕಾದ್ರೆ ತೊಡೆ ಒಂದು ಚರ್ಮ ತೆಗೆದು ಎಷ್ಟು ಕಷ್ಟ ಆಗ್ತದೆ. ಆಗ ಅವ್ರೇನು ಮಾಡ್ತಾರೆ, ಗಂಡ ಹೆಂಡತಿ ಎಡ ತೊಡೆ ಮತ್ತು ಬಲ ತೊಡೆಯ ಚರ್ಮ ತೆಗೆದು ಬಸವಣ್ಣವ್ರಿಗೆ ಅಂದವಾದ ಪಾದರಕ್ಷೆಗಳನ್ನು ಮಾಡಿಕೊಡ್ತಾರೆ. ಅದನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ ಬಸವಣ್ಣವ್ರು ಕೇಳ್ತಾರೆ, ಎಷ್ಟು ಚೆನ್ನಾಗಿದೆಯಲ್ಲ ಈ ಪಾದರಕ್ಷೆ, ಹೇಗೆ ಮಾಡಿದ್ರಿ ಅಂತ ಕೇಳಿದಾಗ ಅವರು ಸತ್ಯನೇ ಹೇಳ್ತಾರಲ್ಲ, ಶರಣರು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಅವಾಗ ಹೀಗೆ ನಮ್ಮ ತೊಡೆ ಚರ್ಮದಿಂದ ಮಾಡಿದೇವೆ ಅಂತ ಹೇಳಿದಾಗ ಬಸವಣ್ಣವರು ಭಾಳ, ಬಸವಣ್ಣ ಅಂದ್ರೇ ಪ್ರೀತಿ, ಮಮತೆ, ಕರುಣೆ, ವಾತ್ಸಲ್ಯ, ಜ್ಞಾನ, ಯೋಗ, ಇವೆಲ್ಲದರ ಸಮನ್ವಯನೇ ಬಸವಣ್ಣ. ಅವಾಗ ಅವರಿಗೆ ಭಾಳ ದುಃಖ ಆಗ್ತದೆ ಬಸವಣ್ಣವ್ರಿಗೆ, ಹಂಗ್ಯಾಕೆ ಮಾಡಿದ್ರಿ ಈ ಥರ ತೊಡೆ ಚರ್ಮ ಅಂದ್ರೆ ಎಷ್ಟು ನೋವಾಗ್ತದೆ, ಒಂದು ಸೊಳ್ಳೆ ಕಚ್ಚಿದ್ರೆ ಎಷ್ಟು ನೋವಾಗ್ತದೆ, ತೊಡೆಗಿರೋ ಚರ್ಮ ತೆಗಿಬೇಕಂದ್ರೆ ಎಷ್ಟು ನೋವಾಗ್ತದೆ, ಈ ಥರ ಮಾಡಬಾರ್ದು ಹರಳಯ್ಯನವರೇ, ನಿಮ್ಮ ಪವಿತ್ರವಾಗಿರ್ತಕ್ಕಂಥ ಚರ್ಮದಿಂದ ಈ ತಯಾರಾದ ಈ ಚಮ್ಮಾವಿಗೆ ಇದೆಯಲ್ಲ, ಇಡೀ ಬ್ರಹ್ಮಾಂಡವನ್ನೇ ಒಂದು ತಕ್ಕಡಿಲಿ ಹಾಕಿ ಈ ಚಮ್ಮಾವಿಗೆ ಒಂದು ತಕ್ಕಡಿಲಿ ಹಾಕಿದರೆ ಇದ್ರ ಭಾರನೇ ಜಾಸ್ತಿ ಆಗುತ್ತೆ, ಇದನ್ನು ನಾನು ಮೆಟ್ಟೋದಲ್ಲ, ಇದನ್ನು ದೇವರು ಮೆಟ್ಟಬೇಕಂತೇಳಿ ಆ ಚಮ್ಮಾವಿಗೆ ತೆಗೆದುಕೊಂಡು ತಲೆ ಮೇಲೆ ಇಟ್ಕೊಂಡು ಕುಣಿದಾಡ್ತಾರೆ ಬಸವಣ್ಣವರು. ಅಷ್ಟು ಈ ಒಂದು ಶರಣು ಶರಣಾರ್ಥಿ ಅನ್ನೋ ಪದದಿಂದ ಇರತಕ್ಕಂಥ ಒಂದು ಇತಿಹಾಸ ಇದು. ಹಾಗಾಗಿ ನಮ್ಮದು ಶರಣರ ನಾಡು. ನೀವೇನು ಮಾಡ್ಬೇಕು, ಯಾರು ಭೇಟಿ ಆದರೂ ಶರಣು ಅಂತ ಹೇಳ್ಬೇಕು. ನೋಡ್ರಿ, ನಾವು ಏನು ಮಾಡ್ತೇವೆ, ನಮ್ಮ ಸಂಸ್ಕೃತಿ ಹೇಗಿದೆ ನೋಡಿ, ಎಲ್ಲರೂ ಊಟ ಅಂತ ಹೇಳ್ತಾರೆ, ನಾವು ಊಟ ಅಂತ ಹೇಳ್ತೇವ, ಪ್ರಸಾದ ಅಂತ ಹೇಳ್ತೇವೆ ಅಂತೇವಿಲ್ಲ. ನಮ್ಮಲ್ಲಿ ಕೂಳಲ್ಲ ಅದು, ಪ್ರಸಾದ. ಪ್ರಸಾದ ಐತೇನ್ರಪ್ಪ ಅಂತಾರ್ತಾನೆ ಅಂತೀರಲ್ಲ, ಅದು ನಮ್ಮ ಶರಣರ ಒಂದು ಸಂಸ್ಕೃತಿ. ಹಾಗೆಯೇ ಪುಟ್ಟಯ್ಯಜ್ಜನವರಾಗಿರ್ಬೋದು, ಕುಮಾರಸ್ವಾಮಿಗಳಾಗಿರ್ಬೋದು, ಹಾಗೂ ಪಂಚಾಕ್ಷರ ಅಜ್ಜನವರಾಗಿರ್ಬೋದು, ಅವರೆಲ್ಲ ಶರಣರ ಜೀವನವನ್ನು ನಡೆಸಿದವರು ಅವರೆಲ್ಲ. ಅದಕ್ಕೆ ಶರಣರು ನೀನೊಲಿದು ಪಾದವ ನಿಟ್ಟೊಡೆ ಆ ಸ್ಥಳವೇ ಸುಕ್ಷೇತ್ರ ಅಂತ ಹೇಳ್ತಾರೆ. ಈಗ ನೋಡಿ, ಗದಗ ಅನ್ನೋದು ಒಂದು ಜಿಲ್ಲೆ ಅಲ್ಲ, ಅದು ಕ್ಷೇತ್ರ ಆಯಿತು. ಯಾಕೆ ಅಂದರೆ ಗುರುಕುಮಾರೇಶ್ವರರು, ಪಂಚಾಕ್ಷರ ಅಜ್ಜನವರು, ಪುಟ್ಟಯ್ಯಜ್ಜನವರು ಇಲ್ಲಿ ಕಾಲಿಟ್ರಲ್ಲ, ಅದು ಕ್ಷೇತ್ರ ಆಯಿತು. ಕ್ಷೇತ್ರ ಆಗೋದು ಬಹಳ ಕಷ್ಟ. ಸ್ಥಳ ಆಗೋದು ಪ್ರವಾಸಿ ಸ್ಥಳ ಆಗ್ಬೋದು, ದೊಡ್ಡ ಸಿಟಿ ಆಗ್ಬೋದು, ಆದರೆ ಕ್ಷೇತ್ರ ಆಗೋದು ಭಾಳ ಕಷ್ಟ. ಹಾಗೆ ಅಂಥ ಕ್ಷೇತ್ರದಲ್ಲಿ ನೀವಿದ್ದೀರ. ಕ್ಷೇತ್ರ ಅಂದರೆ ಅದು ಭಗವಂತನ ವಾಸಸ್ಥಳ ಅಂತಲೇ ತಿಳ್ಕೊಬೇಕು ನಾವು. ಈಗ ಆಕಳ ನೀವೇನು ನೋಡಿದಿರಲ್ಲ, ಆಕಳ ನೋಡಿದಿರಿ, ಅದ್ರದ್ದು ಕೆಚ್ಚಲಿಂದ ಹಾಲು ಬರ್ತದೆ. ಹಾಲು ಬರ್ತದಲ್ಲ? ಹಾಂ, ಕಿವಿ ಹಿಂಡಿದ್ರೆ ಹಾಲು ಬರ್ತದೇನು? ಕೆಚ್ಚಲಲ್ಲಿ ಮಾತ್ರ ಹಾಲು ಬರ್ತದೆ. ಹಾಗಿದ್ರೆ ಕೆಚ್ಚಲ ಕೊಯ್ದು ಬಿಡ್ರಿ, ಕೆಚ್ಚಲ ಕೊಯ್ದ್ರೆ ಹಾಲು ಬರ್ತದೇನು? ಆಕಳ ಮೈಯಲ್ಲೆಲ್ಲ ಏನಿರ್ತದೆ? ಹಾಲಿರ್ತದೆ. ಆದರೆ ಕೆಚ್ಚಲಲ್ಲಿ ಅದು ಪ್ರಕಟ ಆಗ್ತದೆ. ಹಾಗೆ ಇಡೀ ಜಗತ್ತಿನ ತುಂಬೆಲ್ಲ ಭಗವಂತ ಇರ್ತಾನೆ, ಎಲ್ಲ ಕಡೆಗೂ ಇರ್ತಾನೆ. ಆದರೆ ಸುಕ್ಷೇತ್ರದಲ್ಲಿ, ಶರಣರ ಕ್ಷೇತ್ರದಲ್ಲಿ ಅವನು ಪ್ರಕಟವಾಗಿರ್ತಾನೆ. ಅದಕ್ಕಾಗಿ ಅಂಥ ಜಾಗದಲ್ಲಿ ನೀವು ಇರಲಿಕ್ಕೆ ನೀವು ಧನ್ಯರು. ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಮಾಡಬೇಕೀಗ. ಈಗ ನಾವು ಹಲವಾರು ದೇಶಗಳನ್ನು ಸುತ್ತಿದ್ದೇವೆ. ಅಲ್ಲಿ ನಮ್ಮ ಈ ಒಂದು ಆಶ್ರಮದ ಏನಾಗಬೇಕು, ಶಾಖೆಗಳು ತೆರಿಬೇಕು. ಎಲ್ಲ ದೇಶದಲ್ಲೂ ಈ ಆಶ್ರಮದ ಶಾಖೆಗಳು ತೆರಿಬೇಕು ಅನ್ನೋದು ನಮ್ಮ ಆಸೆ. ಈಗ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಮೀಸಲಾಗಿದೆಯಲ್ಲ, ಇದು ವೀರೇಶ್ವರ ಪುಣ್ಯಾಶ್ರಮದ ಈ ಏನಿದೆಯಲ್ಲ ಸಂಗೀತದ ಶಾಖೆಗಳು ಎಲ್ಲ ಜಗತ್ತಿನಾದ್ಯಂತ ತೆರಿಬೇಕು. ಆ ಸಂಕಲ್ಪವನ್ನು ನೀವು ಮಾಡಬೇಕು, ನಿಮ್ಮಿಂದ ಅದು ನೆರವೇರಬೇಕು. ಹಾಗಾದರೆ ನಿಮ್ಮಿಂದ ಅದು ನೆರವೇರಬೇಕಂದ್ರೆ ನೀವು ಸಂಗೀತದ ಜೊತೆಗೆ ಆರೋಗ್ಯವನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು. ಪುಟ್ಟಯ್ಯಜ್ಜನವರು ಯೋಗ ಮಾಡ್ತಿದ್ರು, ಬೆಳಗ್ಗೆ ಎದ್ದು ಪ್ರತಿ ದಿವಸ ಯೋಗ ಮಾಡ್ತಾಯಿದ್ರು. ಯಾರಿಗೆ ಆರೋಗ್ಯ ಬೇಡ ಹೇಳ್ರಿ? ನೀವು ಇಷ್ಟೆಲ್ಲ ಸಾಧನೆ ಮಾಡಿ ಒಂದು 40-50 ವರ್ಷದೊಳಗಡೆ ಸತ್ತೋಗ್ಬಿಟ್ರೆ ಆ ಜೀವನಕ್ಕೆ ಅರ್ಥ ಇರ್ತದೇನು? ಈಗ ಎಲ್ಲರಿಗೂ BP, sugar, heart attack, ಕುಂತ ಕುಂತಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಲ್ವಾ? ಇಂಥ ದೊಡ್ಡ ದೊಡ್ಡ ರೋಗಗಳು ಬರ್ತಾ ಇದೆ, ಕಿಡ್ನಿ ಫೇಲ್ ಆಗ್ತಾ ಇದೆ. ಸಂಗೀತಗಾರರಿಗಂತೂ ಜಾಸ್ತಿ ಕಿಡ್ನಿ ಸಮಸ್ಯೆಗಳು ಬರ್ತವೆ, ಕುಂತು ಕುಂತು ನೀರು ಸರಿಯಾಗಿ ಕುಡಿಯೋದಿಲ್ಲ. ಇಂತಹ ಸಮಸ್ಯೆಗಳು ಬರಬಾರ್ದು ಅಂದರೆ ನೀವು ಯೋಗಿಗಳಾಗಬೇಕು. ಯೋಗಿಗಳಾಗಿ ಸಂಗೀತ ಸಾಧಕರಾದರೆ ನಿಮ್ಮ ಜೀವನ ಭಾಳ ಗಟ್ಟಿ ಇರ್ತದೆ. ನೀವು ಯೋಗ ಮಾಡೋದು ಭಾಳ ಅತ್ಯವಶ್ಯಕ ನಿಮಗೆ. ಯೋಗ ಮಾಡಲೇಬೇಕು ನೀವು. ಯೋಗ ಅಂದ್ರೇನು? ಕೇವಲ ದೈಹಿಕ ಆರೋಗ್ಯ ಅಲ್ಲ, ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಗಟ್ಟಿಯಾಗೋದು. ಕೆಲವು ಜನರಿಗೆ ದೇಹದಲ್ಲಿ ಯಾವುದೂ ರೋಗ ಇರೋದಿಲ್ಲ, ಆದರೆ ಯಾರಾದರೂ ಬೈದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ತುಂಬ ಅವರು ಆ ಬೈಗಳ ಕೇಳಲಿಕ್ಕಾಗದೆ ಕೆಲವು ಜನ ಆತ್ಮಹತ್ಯೆ ಮಾಡ್ಕೊಳ್ಳೋರಿದ್ದಾರೆ. ಅಂದರೆ ಮನಸ್ಸು ಅಷ್ಟು ವೀಕ್ ಎನಿಮಲ್ ಆಗಿದೆ. ಅಂತ ಮನಸ್ಸನ್ನು ಗಟ್ಟಿ ಮಾಡಲಿಕ್ಕೆ, ದೇಹವನ್ನು ಗಟ್ಟಿ ಮಾಡಲಿಕ್ಕೆ, ನಿಮ್ಮ ಭಾವನೆಗಳನ್ನು ಗಟ್ಟಿ ಮಾಡಲಿಕ್ಕೆ ಯೋಗ ಒಂದೇ ಶಕ್ತಿ. ಅದಕ್ಕೆ ನೀವು ಪ್ರಾಣಾಯಾಮ ಅಟ್ಲೀಸ್ಟ್ ನೀವು ಒಂದು 2-3 ದಿವಸ ನೀವು ನಿನ್ನೆ ಮೊನ್ನೆ ಬಂದಿದ್ರೆ ಭಾಳ ಚೆನ್ನಾಗಿರ್ತಿತ್ತು. ಭಾಳ ಚೆನ್ನಾಗಿ ಪ್ರಾಣಾಯಾಮ ಹೇಳ್ಕೊಟ್ಟಿವಿ ನಾವು. ಪ್ರಾಣಾಯಾಮ ಅಂದರೆ ಉಸಿರು ಗಟ್ಟಿಗೊಳಿಸೋದು, ಉಸಿರನ್ನು ಕ್ರಿಯಾಶೀಲಗೊಳಿಸೋದು. ಉಸಿರಿದ್ರೆ ತಾನೇ ಜೀವನ. ಉಸಿರು ಹೋದ್ಮೇಲೆ ನಮ್ಮನ್ನ ಯಾರಾದರೂ ಇಟ್ಕೊಳ್ತಾರ?
ಈಗ ನಿಮಗೆ ಏನಾದರೂ ಒಂದು ಜೊತೆ ಕಿತ್ತೋಗಿರೋ ಚಪ್ಪಲಿ ಇದ್ದರೆ ಅದನ್ನು ಯಾರ್ದಾದ್ರೂ ಹತ್ರ ಇಟ್ಟು ಒಂದು ಸ್ವಲ್ಪ ಆಮೇಲೆ ತಗೊಂಡು ಹೋಗ್ತೀನಿ ಅಂದರೆ ಇಟ್ಕೊಳ್ತಾರೆ. ಆದರೆ ಉಸಿರು ಹೋದ್ಮೇಲೆ ನಮ್ಮನ್ನು ಯಾರು ಇಟ್ಕೊಳ್ತಾರೆ? ಅಂದರೆ ಉಸಿರಿರೋರಿಗೆ ಈ ಶರೀರಕ್ಕೆ ಬೆಲೆ ಇರ್ತದೆ. ಉಸಿರು ಹೋದ್ಮೇಲೆ ಈ ಶರೀರಕ್ಕೆ ಒಂದು ಕಿತ್ತೋಗಿರೋ ಚಪ್ಪಲಿಗಿಂತನೂ ಕಡೆ ಆಗ್ತದೆ ಈ ಶರೀರ. ಅದಕ್ಕಾಗಿ ಆ ಉಸಿರನ್ನ ಕ್ರಿಯಾಶೀಲಗೊಳಿಸೋದು. ನಮ್ಮ ಶ್ವಾಸಕೋಶದಲ್ಲಿ 4.5 ಲೀಟರ್ ಉಸಿರು ತೆಗೆದುಕೊಳ್ಳೋ ಶಕ್ತಿ ಇದೆ. ಆ ಶ್ವಾಸಕೋಶವನ್ನು ಗಟ್ಟಿ ಮಾಡೋದಕ್ಕೆ ಪ್ರಾಣಾಯಾಮ ಅಂತ ಹೇಳ್ತಾರೆ. ನಾವು 4.5 ಲೀಟರ್ ತೆಗೆದುಕೊಳ್ತಾ ಇಲ್ಲ ಉಸಿರನ್ನ, ಭಾಳ ಕಡಿಮೆ ತೆಗೆದುಕೊಳ್ತಾ ಇರ್ತೇವೆ, ತುಂಬ ಕಡಿಮೆ ತೆಗೆದುಕೊಳ್ತಾ ಇರ್ತೇವೆ ಉಸಿರು. ಅದಕ್ಕೆ ಆ ಶ್ವಾಸಕೋಶದಲ್ಲಿ ಆ ಗಾಳಿಯನ್ನು ಹೆಚ್ಚಾಗಿ ನಾವು ತುಂಬಿಸಿದಾಗ ನಮಗೆ ಆಯಸ್ಸು ಜಾಸ್ತಿ ಆಗ್ತದೆ, ಆರೋಗ್ಯ ಗಟ್ಟಿ ಆಗ್ತದೆ. ಅದನ್ನು ಶ್ವಾಸಕೋಶವನ್ನು ಸ್ವಚ್ಛ ಮಾಡೋದೇ ಪ್ರಾಣಾಯಾಮ. ಈಗ ನೀವು ಹಲ್ಲಿಗೆ ಪೇಸ್ಟು ಬ್ರಷ್ಷು ಹಚ್ಚಿ ಉಜ್ತೀರಿ, ಮೈಗೆಲ್ಲ ಬ್ರಷ್ ಹಚ್ಚಿ ಉಜ್ತೀರಿ, ಶ್ವಾಸಕೋಶಕ್ಕೆ ಏನು ಹಚ್ಚಿ ಉಜ್ಲಿಕ್ಕಾಗ್ತದೆ? ಶ್ವಾಸಕೋಶಕ್ಕೆ ಸೋಪ್ ಹಾಕ್ಲಿಕ್ಕಾಗತ್ತಾ? ನಿಮ್ಮ ಕಿಡ್ನಿಗೆ ಸೋಪ್ ಹಾಕಿ ಉಜ್ಜಕ್ಕಾಗತ್ತಾ? ಕರಳುಗಳಿಗೆ ಸೋಪ್ ಹಾಕ್ಲಿಕ್ಕಾಗತ್ತಾ? ಹಾಗಿದ್ರೆ ಎಲ್ಲ ಶರೀರದಲ್ಲಿ ಒಳಗಿರ್ತಕ್ಕಂಥ ಕಿಡ್ನಿ, ಲಿವರು, ಹೃದಯ, ಕರಳುಗಳು, ನರಮಂಡಲ ಇವೆಲ್ಲ ಸ್ವಚ್ಛ ಆಗ್ಬೇಕಂದ್ರೆ ಪ್ರಾಣಾಯಾಮ ಮಾಡಬೇಕು. ನೀವು ದೇಹದ ಹೊರಗಿನ ಚರ್ಮಕ್ಕೆ ಸ್ನಾನ ಮಾಡ್ತೀರ, ದೇಹದ ಒಳಗಿನ ಅಂಗಾಂಗಗಳಿಗೆ ಸ್ನಾನ ಮಾಡಬೇಕು, ಸ್ವಚ್ಛ ಆಗ್ಬೇಕಂದ್ರೆ ಪ್ರಾಣಾಯಾಮ ಮಾಡಬೇಕು. ಹಾಗಿದ್ರೆ ಆ ಪ್ರಾಣಾಯಾಮ ಮಾಡೋದಕ್ಕಿಂತ ಮೊದಲು ನಾವೇನು ಮಾಡೋಣ? ಸ್ವಲ್ಪ ಯೋಗ ಜಾಗಿಂಗ್ ಮಾಡೋಣ, ತಿಳಿತಾ? ಅಂದರೆ ಚುರುಕಾಗ್ತದೆ ಮೈ. ನಿಧಾನವಾಗಿ ಎದ್ದು ನಿಂತ್ಕೊಳ್ಳಿ. ಡೈಲಿ ನೀವು ಮಾಡಬೇಕು. ಅಲ್ಲೇ ನಿಂತ ಜಾಗದಲ್ಲೇ ರನ್ನಿಂಗ್ ಮಾಡೋದು, ನಿಂತ ಜಾಗದಲ್ಲೇ ರನ್ನಿಂಗ್. ಶುರು ಮಾಡಿ. ನಿಂತ ಜಾಗದಲ್ಲಿ ಓಡ್ರಿ, ಮುಂದೆ ಓಡಬೇಡ್ರಿ, ನಿಂತಲ್ಲೇ ಓಡಬೇಕು, ಬಾಯಿ ಮಾಡಬಾರ್ದು. ಏ ಪಿಕ್ಚರ್ ಆಡಲ್ಲ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು. ಹಾ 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 ರೆಡಿ. ಓಡ್ಬೇಕು, ಓಡ್ರಿ ಓಡ್ರಿ,
ಪುಟ್ಟ ಪುಟ್ಟ ಹೆಜ್ಜೆ ಮತ್ತೆ ಬಂದ
ಓಡ್ಬೇಕು.
ನಿಂತಲ್ಲೇ ಓಡ್ಬೇಕು, ಓಡ್ಬೇಕು ನಿಂತಲ್ಲೇ ಹಿಂಗೆ ಓಡು. ಹಾ, ಓಡು ಓಡು, ನಿಂತಲ್ಲೇ ಓಡು, ಓಡು, ಅಲ್ಲೇ ನಿಂತಲ್ಲೇ ಓಡು, ಇಲ್ಲೇ ಓಡು, ಓಡ್ಬೇಕು, ಓಡು ಓಡು. ಹಾ, ಓಡ್ಬೇಕು, ನಿಂತಲ್ಲೇ ಓಡ್ಬೇಕು, ಓಡ್ರಿ. ಹಾ, ಅಲ್ಲೇ ಹೆಜ್ಜೆ ಹಾಕ್ರಿ, ಮೇಲೆ ಎತ್ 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 ಎತ್. ಹಾ, ಓಡ್ರಿ ಜೋರಾಗಿ. Very good, very good. ಚಪ್ಪಾಳೆ ಜೋರಾಗಿ. ಹಾ, ಈಗ ನಿಂತ ಜಾಗದಲ್ಲಿ ಜಂಪ್ ಮಾಡಿ, ಜಂಪ್. ಚಪ್ಪಾಳೆ ಚಪ್ಪಾಳೆ ಜೋರಾಗಿ, ಜಂಪ್ ಜಂಪ್ ಜೋರಾಗಿ, ಇನ್ನು ಜೋರಾಗಿ ಜೋರಾಗಿ ಜಂಪ್, ಜೋರಾಗಿ ಜಂಪ್ ಜಂಪ್ ಜಂಪ್. ಹಾ, ಜೋರಾಗಿ ಚಪ್ಪಾಳೆ ಹೊಡಿತಾ ಜಂಪ್ ಮಾಡಬೇಕು ಜೋರಾಗಿ. ಚಪ್ಪಾಳೆ ಚಪ್ಪಾಳೆ. ಹಾ, ಈಗ ಬಸ್ಗೆ ಹೊಡೆಯೋದು, ಕುದ್ರೋದು, ಹೇಳೋದು. ಕೆಳಗಡೆ ಕುತ್ಕೊಳ್ಳಿ, ಹೇಳ್ರಿ, ಕುತ್ಕೊಳ್ಳಿ, ಹೇಳಿ, ಸಿಟ್ ಡೌನ್, ಅಪ್, ಕುತ್ಕೊಳ್ಳಿ, ಹೇಳಿ, ಕುತ್ಕೊಳ್ಳಿ, ಹೇಳ್ರಿ, down, up, sit, up, down, up. ಹಾ, ಮಾಡಬೇಕು, ಕುತ್ಕೋಬೇಕು. ಹಾ, ಹೇಳ್ರಿ, ಕುತ್ಕೊಳ್ಳಿ. ಹಾ, ಕುತ್ಕೊಳ್ಳಿ, ಕುತ್ಕೊಳ್ಳಿ, ಹೇಳಿ, ಡೌನ್, ಅಪ್, ರಿಲ್ಯಾಕ್ಸ್. ಮತ್ತೆ ಜೋರಾಗಿ ಕೈ ಮೇಲೆ ಚಪ್ಪಾಳೆ ಜೋರಾಗಿ. ಅಲ್ಲೇ ಓಡ್ರಿ ಓಡ್ರಿ, ಓಡ್ತಾ ಓಡ್ತಾ ಚಪ್ಪಾಳೆ. ಹಾ, ಚಪ್ಪಾಳೆ ಜೋರಾಗಿ, ಇನ್ನು ಜೋರಾಗಿ, ಇನ್ನು ಜೋರಾಗಿ.
ಚಪ್ಪಾಳೆ ಚಪ್ಪಾಳೆ ಜೋರಾಗಿ. ಹಾ, ಜೋರಾಗಿ ಜೋರಾಗಿ, ಇನ್ನ ಜೋರಾಗಿ ಜೋರಾಗಿ. ಕೈ ಮೇಲೆತ್ತಿ, ಕೈ ಮೇಲೆ, ಕೈ ಮೇಲೆತ್ತಿ ಚಪ್ಪಾಳೆ. ಹಾ, ಇನ್ನ ಜೋರಾಗಿ
ಅಜ್ಞಾನದ
ಜೋರಾಗಿ.
ಕಣ್ಣು
ರಿಲ್ಯಾಕ್ಸ್. ಈಗ ಎರಡು ಕೈ ಮೇಲೆತ್ತಿ,
ಕಣ್ಣು
ಎಡಗಡೆ ಬಾಗಿ, ಬಲಗಡೆ ಬಾಗಿ, ಕೈ ಮೇಲೆ ಎಡಗೊಮ್ಮೆ ಬಲಕ್ಕೊಮ್ಮೆ, ಎಡಕ್ಕೆ ಬಲಕ್ಕೆ. ಹಾ, ಬಾಗಿ, ಎಡಕ್ಕೆ ಬಲಕ್ಕೆ. Very good. ಹಾ, ಮಾಡಿ ಮಾಡಿ. ಎರಡು ಕೈ ಮೇಲೆತ್ತಿ, ಎಡಕ್ಕೆ ಬಲಕ್ಕೆ. ಹೌದು.
ಪುಟ್ಟ ಪುಟ್ಟ ಹೆಜ್ಜೆ
ಹಾ, ಎಡಕ್ಕೆ ಬಲಕ್ಕೆ. ಹಾ, ವೆರಿ ಗುಡ್.
ಹಾಕುತ್ತ ಬಂದ
ಹಾ, ಎಡಕ್ಕೆ ಮೇಲೆ ಹೇಳ್ಬೇಕು, ಮೇಲೆ. ಮುಂದೆ ಬಾಗಿ, ಮುಂದೆ ಬಾಗ್ರಿ, ಮೇಲೆ ಹೇಳ್ರಿ, ಮುಂದೆ ಬಾಗ್ರಿ, ಮೇಲೆ ಹೇಳ್ರಿ, ಮುಂದೆ ಮುಂದೆ ಹೇಳ್ರಿ, ಮೇಲೆ ಮುಂದೆ ಬಾಗ್ಬೇಕು, ಕುಂದ್ರದಲ್ಲ ಬಾಗೋದು. ಹಾ, ಹೇಳಿ ಮೇಲೆ, ಮುಂದೆ ಬಾಗಿ, ಹೇಳಿ ಮೇಲೆ, ಮುಂದೆ ಬಾಗಿ, ಹೇಳಿ ಮೇಲೆ, ಮುಂದೆ ಮೇಲೆ. ಹಂಗೆ ಕಂಟಿನ್ಯೂ ಮಾಡಿ, ಜೋರಾಗಿ ಮಾಡಿ, ಜೋರಾಗಿ. ಆ ಹಾ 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 ಹಾ. ಮೇಲೆ,
Whenever I had ice cream or cold water, I would experience a sharp.
ಮುಂದೆ, ಮುಂದೆ, ಮೇಲೆ, ಮುಂದೆ ಬಾಗಿ, ಮೇಲೆ ಹೇಳಿ, ಮುಂದೆ ಬಾಗಿ, ಮೇಲೆ ಹೇಳಿ, ಮುಂದೆ ಬಾಗಿ, ಜೋರಾಗಿ, ಮೇಲೆ, ಮುಂದೆ ಬಾಗ್ಬೇಕು, ಮೇಲೆ. ರಿಲ್ಯಾಕ್ಸ್. ನೋಡಿ, ಮೈಯೆಲ್ಲ ಹಗರ ಆಯ್ತಲ್ಲ, ಹಿಂಗೆ ಮಾಡಬೇಕು ಡೈಲಿ ನೀವು. ದಿನಾನು ಹಿಂಗೆ ಮಾಡೋದ್ರಿಂದ ಏನಾಗ್ತದೆ? ಏಯ್, ಕಣ್ಣು ಮುಚ್ಕೊಂಡು ನಿಂತ್ಕೊಳ್ಳಿ ಸುಮ್ಮನೆ, ನೇರವಾಗಿ ನಿಂತ್ಕೋಬೇಕು, ಕಣ್ಮುಚ್ಚಿ, ನೇರವಾಗಿ ಕಣ್ಮುಚ್ಚಿ ನಿಂತ್ಕೊಳ್ಬೇಕು, ತಿಳಿತಾ? ನೇರವಾಗಿ ಕಣ್ಮುಚ್ಚಿ ನಿಂತ್ಕೋಬೇಕು, ತಿಳಿತಾ? ಅಂದವಾಗಿ ನಿಂತ್ಕೋಬೇಕು. ಅಂದ ಅಂದ್ರೆ ಏನು? ಚೆನ್ನಾಗಿರೋದಂತ. ಚಂದ ಇದ್ರೆ ಏನಂತ ಹೇಳ್ತಾರೆ? ಅಂದ ಚಂದ ಅಂತ ಹೇಳ್ತಾರೆ ತಾನೆ? ಹೌದ್ ತಾನೆ? ಬಹಳ ಜನರಿಗೆ ಅಂದ ಅಂದ್ರೆ ಕತ್ಲು ಅಂತ ಇದೆ. ಅಂದ ಅಂದ್ರೆ ಕತ್ಲು ಅಲ್ಲ, ಅಂದ ಅಂದ್ರೆ ಚಂದಾಗಿರೋದು ಅಂತ. ಅಂದ ಚಂದ ಅಂತ ಇದೆ ತಾನೆ? ಹಾ, ಹಾಗೆ ಅಂದ ಚಂದ.
ಹಾಗೆ ಅಂಧತ್ವದಿಂದ ಅಂದ ಚಂದದ ಕಡೆಗೆ ಬರಬೇಕು. ಈಗ ನೋಡ್ರಿ, ಈಗ ಈ ಜಗತ್ತಿನಲ್ಲಿ ಎಷ್ಟೋ ಜನ ಏನಾಗಿದ್ದಾರೆ, ಬಂದಿದ್ದಾರೆ, ಹೋಗಿದ್ದಾರೆ. ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಮೇಕಪ್ ಮಾಡ್ಕೊಳ್ಳೋರು ಬಂದಿದ್ದಾರೆ, ಹೋಗಿದ್ದಾರೆ. ಆದರೆ ಪಂಚಾಕ್ಷರಿ ಅಜ್ಜನವರಷ್ಟು ಬ್ಯೂಟಿ ಯಾರಿಗಾರು ಇತ್ತೇನು? ಪುಟ್ಟಯ್ಯ ಅಜ್ಜನವರಷ್ಟು ಬ್ಯೂಟಿ ಯಾರಿಗಾರು ಇತ್ತೇನು? ಆ ಬ್ಯೂಟಿ ಎಲ್ಲಿತ್ತು? ಬ್ಯೂಟಿ ಅಂದ್ರೆ ಎಲ್ಲಿರ್ಬೇಕದು? ಮುಖದಲ್ಲ, ಮನಸ್ಸಲ್ಲಿ. ಬ್ಯೂಟಿ ಅಂದ್ರೆ ಸೌಂದರ್ಯ ಮುಖದಲ್ಲಿ ಅಷ್ಟೇ ಅಲ್ಲ, ಮನಸ್ಸಲ್ಲಿ ಇರ್ಬೇಕು. ಮನಸ್ಸಲ್ಲಿ ಸೌಂದರ್ಯ ಇದ್ರೆ ಅದು ಮುಖದಲ್ಲಿ ಹೊರಸೂಸ್ತದೆ. ಮ್ಯಾಲೆ ಟ್ಯಾಂಕಲ್ಲಿ ನೀರಿದ್ರೆ ಕೆಳಗೆ ನಲ್ಲಿ ನೀರು ಬರ್ತದೆ ತಾನೆ, ಅಲ್ವಾ? ಹಾಗೆ ಮನಸ್ಸಿನಲ್ಲಿ ಏನಿರ್ಬೇಕು? ಮನಸ್ಸಿನಲ್ಲಿ ಅರಿವಿರ್ಬೇಕು. ಅರಿವೇ ಗುರು. ಅರಿವೇ ಗುರು ಅಲ್ಲ. ಬಿಳಿ ಬಟ್ಟೆ ಹಾಕೊಂಡವರು, ಕಾವಿ ಬಟ್ಟೆ ಹಾಕೊಂಡವರು ಗುರುಗಳಲ್ಲ, ಅರಿವಿರೋರು ಗುರುಗಳು. ತಿಳಿತಿಲ್ಲ? ಅರಿವೇ ಗುರು ಅಲ್ಲ, ಅರಿವು ಗುರು. ಆ ಅರಿವು ಆಚಾರಗಳನ್ನು ಒಂದು ಮಾಡೋದಕ್ಕೆ ಯೋಗ ಅಂತ ಕರೀತಾರೆ. ಈಗ ನಾಳೆಯಿಂದ ನಂದೊಂದು ವಿನಂತಿ ನಿಮ್ಗೇನಂದ್ರೆ, ನಿಮಗೇನು ಹೊರಗಿನ ದೃಷ್ಟಿ ಏನಿಲ್ಲಲ್ಲ, ನಿಮಗೂ ನಾನು ಸೂರ್ಯ ನಮಸ್ಕಾರ ಕಲಿಸ್ತೇನೆ ಇವತ್ತು. ನಿಮಗೂ ಸೂರ್ಯ ನಮಸ್ಕಾರ ಕಲಿಸ್ತೇನೆ. ನೀವೇನು ಮಾಡಬೇಕು, ಇಬ್ಬರು ಒಂದು 2-3 ಜನ ರೆಡಿ ಆಗಬೇಕು. ಪ್ರತಿದಿನ ನೀವು ಏನಿರಬೇಕು, ಹೊರಗಿನ ದೃಷ್ಟಿ ಕಾಣಿಸೋರಿಗೆ ನೀವು ಯೋಗ ಹೇಳ್ಕೊಡ್ಬೇಕು. ನೀವು ಯೋಗ ಹೇಳ್ಕೊಡ್ಬೇಕು. ಈಗ ಸೂರ್ಯ ನಮಸ್ಕಾರ ಕಲಿಸ್ತೇನೆ ನಿಮಗೆ, ತಿಳಿತಾ? ಅದನ್ನು ಹೇಗೆ ಮಾಡೋದು ಅಂತ ಕಲಿಸ್ತೇನೆ. ಈಗ ಕಣ್ಣೇ ಕಾಣಿಸೋದಿಲ್ಲ, ಹೇಗೆ ಕಲಿಸೋದು ಇವರಿಗೆ ಅಂತ ಭಾಳ ಜನರಿಗೆ ಆಶ್ಚರ್ಯ ಆಗ್ತದೆ. ಆದರೆ ನಿಮಗೆ ನಾನಿವತ್ತು ಆ ಸೂರ್ಯ ನಮಸ್ಕಾರವನ್ನು ಕಲಿಸ್ತೇನೆ, ತಿಳಿತಾ? ನೀವೇನು ಮಾಡ್ರಿ, ಸ್ವಲ್ಪ ಸ್ವಲ್ಪ ದೂರ ದೂರ ನಿಂತ್ಕೊಳ್ರಿ, ಕೈ ಅಗಲ ಮಾಡ್ಕೊಳ್ಳಿ. ಕೈ ಅಗಲ ಮಾಡ್ಕೊಂಡು ಒಂದು ರೌಂಡ್ ತಿರುಗ್ರಿ, ನಿಮ್ಗೆ ಬೇರೆಯವ್ರ ಕೈ ಬಡಿಬಾರ್ದು. ಹಾಗೆ ಮುಂದೆ ಹಿಂದೆ ಜರುಗಿ ಪೂರ್ತಿ ಮುಂದೆ ಬರಬೇಕು. ಕೈ ಬಡಿತಾ ಇದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಜರುಗ್ಬೇಕು. ಸುತ್ತಿ. ಏ ನೀವು ಕೆಳಗಿರೋರು. ಏ ಮಾತಾಡಬಾರ್ದು, ಮಾತಾಡಬಾರ್ದು ತಮ್ಮ, ಮಾತಾಡಬಾರ್ದು. ಈಗ very good, very good. ಸಾಕು. ಈಗ ನಿಮಗೆ ಮಾಡಲಿಕ್ಕೆ ಜಾಗ ಇದೆ, ಆಯ್ತಾ? ಇಲ್ಲಿ ಯಾರಾದ್ರೂ ಬಂದು ಅವ್ರನ್ನ ಸ್ವಲ್ಪ ಕರೆಕ್ಟಾಗಿ ಜಾಗ ಇಲ್ಲ ಅಂದ್ರೆ ಸ್ವಲ್ಪ ನಿಲ್ಲಿಸ್ಬೇಕು, ಕರೆಕ್ಟ್ ಅಡ್ಜಸ್ಟ್ ಮಾಡ್ಬೇಕು, ತಿಳಿತಾ? ಕರೆಕ್ಟಾಗಿದೆ ನೋಡಿ. ಈಗ ಏನು ಮಾಡೋಣ, ಸೂರ್ಯ ನಮಸ್ಕಾರ ಮಾಡೋಣ. ನಿಮ್ಗೆ ಗೊತ್ತೇನು ಸೂರ್ಯ ನಮಸ್ಕಾರ? ಗೊತ್ತಿಲ್ಲಲ್ಲ?
ಈಗ ಮಾಡಿಸ್ತೀನಿ ನೋಡ್ರಿ. ಆ ಸೂರ್ಯ ನಮಸ್ಕಾರ ಮಾಡಿದ್ರೆ ನಿಮ್ಮ ದೇಹದ ಎಲ್ಲ ಅಂಗಾಂಗಗಳು ಕ್ರಿಯಾಶೀಲ ಆಗ್ತವೆ, ಬಹಳ ಚೆನ್ನಾಗಾಗ್ತದೆ. ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮ ಶರೀರ ಏನಾಗ್ತದೆ, ಗಟ್ಟಿ ಆಗ್ತದೆ. ಮೊದಲೇನು ಮಾಡ್ರಿ, ಎರಡು ಕೈ ಜೋಡಿಸಿ ನೀವು ನಿಂತಲ್ಲೇ ನಿಂತ್ಕೊಳ್ಳಿ. ಇದಕ್ಕೇನು ಹೇಳ್ತಾರೆ, ನಮಸ್ಕಾರ ಸ್ಥಿತಿ ಅಂತ ಹೇಳ್ತಾರೆ. ಇದಕ್ಕೆ ನಮಸ್ಕಾರ ಸ್ಥಿತಿ ಅಂತ ಹೇಳ್ತಾರೆ. ಈ ಆಸನಕ್ಕೆ ನಮಸ್ಕಾರ ಸ್ಥಿತಿ ಅಂತ ಹೇಳ್ತಾರೆ. ಶರಣಾಗತ ಸ್ಥಿತಿ, ನಮಸ್ಕಾರ ಸ್ಥಿತಿ, ಶರಣು ಸ್ಥಿತಿ ಅಂತ ಹೇಳ್ತಾರೆ. ನೆಟ್ಟಗೆ ನಿಂತ್ಕೋಬೇಕು. ನೀವು ಭಾಳ ಚೆನ್ನಾಗಿ ಮಾಡ್ಬೋದು. ಈಗೇನು ಮಾಡ್ತಾವು, ಯಾವ ಹೊರಗೆ ನೋಡ್ತಿರ್ತಾವಲ್ಲ ಅವಕ್ಕೆ ಜಾಸ್ತಿ ಒಳಗೆ ಪ್ರವೇಶ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಈಗ ನೀವು ಒಳಗೆ ಪ್ರವೇಶ ಮಾಡಿದಿರ ಆಲ್ರೆಡಿ. ಈಗ ನಿಮ್ಮಿಂದ ಇನ್ನೂ ಒಳಗಡೆ ಶುದ್ಧೀಕರಣದ ಪ್ರಕ್ರಿಯೆ ನಡೀಬೇಕು. ಅದಕ್ಕಾಗಿ ಈ ಯೋಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಈಗೇನು ಮಾಡ್ರಿ, ನಿಧಾನವಾಗಿ ನಿಮ್ಮ ಕೈಗಳನ್ನು ಮೇಲೆತ್ತಿ, ಮೇಲೆತ್ತಿರಿ ನಿಧಾನ. ಎರಡು ಕೈ ನಮಸ್ಕಾರ ಸ್ಥಿತಿಯಲ್ಲಿ ಇರಲಿ, ಮೇಲೆ ಪೂರ್ತಿ ಮೇಲೆ, ಮೊಣಕೈ ನೇರ ಆಗಬೇಕು, ಎತ್ರಿ. ಹಂಗೆ. ಈಗ ಆ ಎರಡೂ ತೋಳುಗಳು ಕಿವಿಗೆ ಹಚ್ಬೇಕು ನೋಡ್ರಿ. ಎರಡೂ ತೋಳುಗಳು ಕಿವಿಗೆ ಹಚ್ಬೇಕು. ನಾ ಹೇಳಿದ್ರೆ ಸರಿಯಾಗಿ ಕೇಳ್ಬೇಕು ನೀವು. ಎರಡು ತೋಳುಗಳು ಕಿವಿಗೆ ಸ್ಪರ್ಶ ಆಗ್ಬೇಕು. ಹಂಗೆ. ಈಗ ಆ ತೋಳುಗಳು ಕಿವಿಗೆ ಸ್ಪರ್ಶ ಆಗ್ಬೇಕು, ಕೈ ಮೇಲೆ ಇರಬೇಕು. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಿಂದೆ ಬಾಗ್ಬೇಕು, ಹಿಂದೆ ಬಾಗ್ಬೇಕು ಸಾಧ್ಯ ಆದಷ್ಟು. ಸಾಧ್ಯ ಆದಷ್ಟು ಮಾತ್ರ. ಹಿಂದೆ ಸ್ವಲ್ಪ. ಇಲ್ಲಿ ಮ್ಯಾಲ್ ಬಾ ತಮ್ಮ, ನೀವು ಮ್ಯಾಲ್ ಬಾ, ಮ್ಯಾಲ್ ಬಾ. ಸಾಧ್ಯ ಆದಷ್ಟು. Very good.